ಈಗ ನಿಮ್ಮ ಜೊತೆಗೆ ನಿರ್ಮಾಪಕರ ಸಂಘ ಇರ್ಬೋದು, ಫಿಲ್ಮ್ ಚೇಂಬರ್ ಅವರು ಇರಬಹುದು, ಏನಾದರೂ ಕೈ ಜೋಡಿಸಿದ್ದಾರೆ? ಈ ಬಗ್ಗೆ ಮಾತುಕತೆ ಚರ್ಚೆ ಏನಾದರೂ ಆಗಿದೆಯಾ?
ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ನಾವು ಒಂದು 2-3 ದಿವಸ ಹಿಂದೆ ಮೀಟಿಂಗ್ ಮಾಡಿದ್ದೀವಿ. ನಿರ್ಮಾಪಕರ ಸಂಘದ ಅಧ್ಯಕ್ಷರು ಕೂಡ ಇದ್ದರು, ಎಲ್ಲ ಸೇರಿ ಮೀಟಿಂಗ್ ಮಾಡಿದ್ದೀವಿ. ಆ್ಯಕ್ಚುಲಿ ತುಂಬ ಜನ ನಿರ್ಮಾಪಕರಿರ್ಬೋದು ಅಥವಾ ನಿರ್ದೇಶಕರು, ವಿತರಕರು, ಪ್ರದರ್ಶಕರು, ಛಾಯಾಗ್ರಾಹಕರು, ಏನೋ ಅಂದರೆ ಈ ಥರ ಆಗೋದಿದ್ದರೆ, ನಮಗೆ ನ್ಯಾಯ ಸಿಗದಿದ್ದರೆ ಬಾಯ್ಕಟ್ ಮಾಡೋಣ, ಇಂಡಸ್ಟ್ರಿಗೆ ಹೋಗೋದು ಬೇಡ, ನಮಗೆ ನ್ಯಾಯ ಕೊಡೋದಾದರೆ ಮಾಡೋಣ ಅನ್ನೋ ಉದ್ದೇಶ ಎಲ್ರದ್ದು ಇತ್ತು. ಆದರೆ ಯಾಕೆಂದರೆ ಚಲನಚಿತ್ರೋತ್ಸವ ನಡೀತಿದೆ, ಯಾರಿಗೂ ತೊಂದರೆ ಆಗೋದು ಬೇಡ, ಸರ್ಕಾರಕ್ಕೆ ಮುಜುಗರ ತರೋದು ಬೇಡ ಅನ್ನೋ ಉದ್ದೇಶದಿಂದ ಅದನ್ನು ಆದಷ್ಟು ಬೇಗ ಸರಿ ಮಾಡಿ ಚಿತ್ರೋತ್ಸವ ಮಾಡಲಿ ಅನ್ನೋ ಮಾತು ಬಂತು. ಅದರಿಂದ ಮೊನ್ನೆ ಒಂದು 2-3 ದಿವಸದಿಂದ ಮೌನವಾಗಿದ್ದೀವಿ. ಆದರೆ ಮೌನ ಅಂತೂ ಖಂಡಿತ ಆಗಲ್ಲ. ಯಾಕೆಂದರೆ ಯಾರು ಏನೇ ಹೇಳಲಿ, ಅವರು ಸರಿಯಾದ ರೀತಿ ನಡ್ಕೊಳ್ಳಿಲ್ಲ ಅಂದರೆ ಅದರ ಮುಂದಿನ ದಿನ ಎಲ್ಲರೂ ನಮ್ಮ ಜೊತೆ ಯಾರು ಕೈ ಜೋಡಿಸ್ತಾರೆ ಅಂತ ನಮಗೆ ಇವಾಗ ಮಾತು ಕೊಟ್ಟಿದ್ದಾರೆ, ಅವ್ರು 100% ಕೈ ಜೋಡಿಸ್ತಾರೆ. ಆಮೇಲೆ ನಿಮಗೆ ನಿಮ್ಮ ಗಮನಕ್ಕೆ ಕೋರ್ಟ್ಗೆ ಹೋದವರು ಒಂದಷ್ಟು ಜನ ಪ್ರೊಡ್ಯೂಸರ್ಗಳು ಹೋಗಿದ್ದಾರೆ, ಅವ್ರಿಗೆ ಆದ ಅನ್ಯಾಯವನ್ನು ಅವ್ರು ಕೇಳ್ತಾ ಇದ್ದಾರೆ. ಅವರು ಮಾತ್ರ ಅಲ್ಲ, ನಾವು ಕೂಡ ಸಂಘದಿಂದ ಕೋರ್ಟ್ಗೆ ಹೋಗಿದ್ದೀವಿ. ಸದ್ಯದಲ್ಲೇ ಅದರ ಮಾಹಿತಿ ಕೂಡ ನಿಮಗೆ ಸಿಗುತ್ತೆ.
ಈಗ ಸರ್, ನಟ ಕಿಶೋರ್ ಅವರು ರಾಯಭಾರಿ ಆಗಿರುವಂಥದ್ದು ಈ ಬಾರಿ ಫಿಲ್ಮ್ ಫೆಸ್ಟ್ಗೆ. ಒಂದು ರೀತಿ ಎಲ್ಲೋ ಈ ರೀತಿ ಸ್ಟಾರ್ ನಟರು ಫಿಲ್ಮ್ ಫೆಸ್ಟ್ಗೆ ರಾಯಭಾರಿ ಆಗೋದ್ರಿಂದ ಕಳಂಕ ಬರುತ್ತೇನೋ ಅನ್ನುವಂಥ ಒಂದು ಪ್ರಶ್ನೆ ಸಹ ಎದುರಾಗ್ಬೋದು.
ಇಲ್ಲ, ಅದೆಲ್ಲ ಸಾಧ್ಯತೆಯೇ ಇಲ್ಲ. ನಾವು ಅದನ್ನ ಬಗ್ಗೆ ನಾವು ಮಾತಾಡೋದಿಲ್ಲ. ಯಾಕೆಂದರೆ ನೀವು ಆ ರೀತಿ ಅದರ ಪ್ರಶ್ನೆಗೆ ನನಗೆ ಆನ್ಸರ್ ಸಿಗಲ್ಲ. ಯಾಕೆಂದರೆ ಅಲ್ಲಿ ಒಬ್ಬ ನಟನನ್ನು ರಾಯಭಾರಿಯಾಗಿ ತೆಗೋತಾರೆ, ವರ್ಷಕ್ಕೆ ಒಬ್ಬರು, ಅವರ ಯಾರು ಬೇಕಾದರೂ ಆಗಲಿ, ಯಾವುದೇ ನಟನ ಮೇಲೆ ಯಾವುದೇ ಚಿತ್ರರಂಗ ಇರ್ಬೋದು ಅಥವಾ ಯಾವುದೇ ಅಂಗಸಂಸ್ಥೆಗಳು ಯಾರೂ ಬೇಸರ ವ್ಯಕ್ತಪಡಿಸಲ್ಲ. ನಮಗೆ ಬೇಕಾಗಿರೋದೇನು, ಚಿತ್ರರಂಗಕ್ಕೆ ನ್ಯಾಯ ಕೊಡಿ ಅನ್ನೋದು ಮಾತ್ರ. ಅದು ಬಿಟ್ಟು ಅವರಿಗೆ ಇನ್ನೊಬ್ಬರಿಗೆ ಒಬ್ಬ ನಟನಿಗೆ ಅವಮಾನ ಮಾಡುವಂಥ ಕಾರ್ಯಕ್ರಮ ಯಾರೂ ಮಾಡಲ್ಲ, ಯಾರಿಗೂ ಆ ಥರದ ಪರಿಸ್ಥಿತಿನೂ ಇಲ್ಲ, ಮನಸ್ಥಿತಿನೂ ಇಲ್ಲ. ಆದ್ದರಿಂದ ಕಿಶೋರ್ ಅವರು ಆಗಿದ್ದಾರೆ, ಅದು ಸಂತೋಷ. ವರ್ಷಕ್ಕೊಬ್ಬರನ್ನು ರಾಯಭಾರಿ ಆಯ್ಕೆ ಮಾಡ್ತಾರೆ, ಅದು ಸರ್ಕಾರಕ್ಕೆ ಬಿಟ್ಟಿದ್ದು, ಆ ಇಲಾಖೆಗೆ ಬಿಟ್ಟಿದ್ದು, ಅದಕ್ಕೆ ಯಾರೂ ಇಲ್ಲಿವರೆಗೆ ಅಭ್ಯಂತರ ಮಾಡಲಿಲ್ಲ. ಇನ್ನೊಂದು, ನೀವು ಅದು ಈಗ ಈ ಅಲ್ಲಿ ನಿಮಗೆ ಆಶ್ಚರ್ಯ ಏನಂದರೆ, ಇನ್ನೂ ಕೂಡ ಅಕಾಡೆಮಿ ಆಗಲಿ ಚಿತ್ರರಂಗದಲ್ಲಾಗಲಿ ಜಾತಿ ವ್ಯವಸ್ಥೆಗಳು ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲಿವರೆಗೆ ಅಂದರೆ ನಮ್ಮನ್ನು ಕೂಡ ಕಡೆಗಣಿಸಿದ್ರು ಅದೇ ಪರಿಸ್ಥಿತಿಯಲ್ಲಿ, ಅದೇ ಮನಸ್ಥಿತಿಯಲ್ಲಿ.
ಈಗ ಜಾತಿ ವ್ಯವಸ್ಥೆ ಅಂತ ಹೇಳಿದ್ರೆ ಯಾವ ರೀತಿ, ಏನು ಪಕ್ಷಪಾತ ರೀತಿ ಏನಾದರೂ ಮಾಡ್ತಿದ್ದಾರಾ?
ಅದು ಇದೆ. ಇಲ್ಲಿ ಎರಡು ಇದೆ. ಅಕಾಡೆಮಿ ಬಂದಾಗ ಎರಡು ಬರುತ್ತೆ. ಒಂದು ಜಾತಿ, ಜಾತಿ ಅಂದರೆ ಅವರಿಗೆ ಒಲವು ಯಾರು ಇರ್ತಾರೋ, ಅಲ್ಲಿರುವಂಥ ಟೀಮ್ಗೆ ಯಾರು ಒಲವು ಇರ್ತಾರೋ ಅವ್ರನ್ನ ಎಳ್ಕೊಳ್ಳೋಕ್ಕೆ, ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ. ಇದರಲ್ಲಿ ಇನ್ನೊಂದು ಸಮಥಿಂಗ್ ಅನ್ನೋ ಒಂದು ಇದೆ. ಅದು ಯಾರು ಏನು ಬೇಕಾದರೂ ಹೇಳ್ಕೊಳ್ಳಿ, ಸಮಥಿಂಗು ಕೊಟ್ಟವ್ರಿಗೂ ಗೊತ್ತಿರುತ್ತೆ, ತಗೊಂಡವ್ರಿಗೂ ಗೊತ್ತಿರುತ್ತೆ. ಸಮಥಿಂಗ್ ಇಲ್ಲದೆ ಆಲ್ಮೋಸ್ಟ್ ಇಲ್ಲಿ ಚಿತ್ರರಂಗದಲ್ಲಿ ಹೊರಗಿನಿಂದ ನೋಡಿದ್ರೆ ಯಾವುದು ವ್ಯವಸ್ಥೆಗಳೇ ಇಲ್ಲ ಅಂತ ನನಗೆ ಅನಿಸುತ್ತೆ. ಇದ್ದರೂ ಕೂಡ ಅಕಾಡೆಮಿ ಅಂತ ಒಂದು ಜಾಗ, ಅಕಾಡೆಮಿಯನ್ನು ಅವರು ಒಂದು ಚಲನಚಿತ್ರೋತ್ಸವ ಮಾಡುವಾಗ ಇಂಥ ಇದರಿಂದ ಮನಸ್ಥಿತಿಯಿಂದ ಹೊರಬಂದು ನ್ಯಾಯಯುತವಾಗಿ ಸಿನಿಮಾ ಕಳಪೆ ಇದ್ದರೆ ಕೊಡೋದು ಬೇಡ ರೀ.
ಚೆನ್ನಾಗಿರುವಾಗ ಆಯ್ಕೆ ಮಾಡಿ ಕೊಡಬೇಕು. ಆಮೇಲೆ ಮಾನದಂಡ ಏನು ಅನ್ನೋದನ್ನು ಅವ್ರು ತಿಳಿಸ್ಬೇಕು. ಈ ಸಿನಿಮಾ ಆಯ್ಕೆ ಮಾಡಿದ್ವಿ ಅಂದರೆ ಏನಕ್ಕೆ ಆಯ್ಕೆ ಮಾಡಿದಿರಿ? ಆಮೇಲೆ ಇನ್ನೊಂದು ನೀವು ಗಮನಿಸಿದ್ರೆ ಇಲ್ವೋ ಗೊತ್ತಿಲ್ಲ, ನಿರ್ಮಾಪಕರು ನಿಮಗೆ ಅದನ್ನು ಹೇಳಿದಾರೆ ಇಲ್ವೋ ಗೊತ್ತಿಲ್ಲ ನನಗೆ. ಒಂದು ಸಿನಿಮಾ ನೋಡ್ತಾರೆ, 140 136 ಎಷ್ಟೋ ಸಿನಿಮಾ ಇದೆ, ನಿಮ್ಮ ಗಮನಕ್ಕಿದೆ, ಕನ್ನಡದ್ದು, ಬಾಕಿದು ಬಿಡಿ. ಆ ಸಿನಿಮಾ ಆಯ್ಕೆ ಆಗಿಲ್ಲ ಅಂದಾಗ ಅವರೊಂದು ಕಾರಣ ಕೊಡಬೇಕು. ಈ ಸಿನಿಮಾದಲ್ಲಿ ಇಂಥದ್ದು ಮೈನಸ್ ಇದೆ, ಅದರಿಂದ ನಿಮ್ಮ ಸಿನಿಮಾವನ್ನು ಆಯ್ಕೆ ಮಾಡಲಾಗಲಿಲ್ಲ, ಕಾರಣ ಕೊಡಲಿ. ಜ್ಯೂರಿನವ್ರದ್ದು ಸೈನ್ ಹಾಕ್ಬಿಟ್ಟು ಈ ಥರ ಅಂತ ಕಾರಣ ಕೊಡಲಿ. ಆವಾಗ ಇವ್ರಿಗೆ ಸ್ಪಷ್ಟತೆ ಸಿಗುತ್ತಲ್ವಾ, ನನ್ನ ಸಿನಿಮಾ ನೋಡಿದ್ದಾರೆ, ನನ್ನ ಸಿನಿಮಾ ಯಾವ ಗುಣಮಟ್ಟದಿದೆ, ಮುಂದಿನ ದಿನ ನಾನು ಅದನ್ನು ಸರಿ ಮಾಡ್ಕೋತೀನಿ ಅನ್ನೋದು ಅವ್ರಿಗೂ ಒಂದು ಮನವರಿಕೆ ಆಗುತ್ತೆ, ಪ್ರೊಡ್ಯೂಸರ್ಗೂ ಆಗುತ್ತೆ, ಡೈರೆಕ್ಟರ್ಗಳಿಗೂ ಆಗುತ್ತೆ. ಅದರಿಂದ ನನ್ನ ಅನಿಸಿಕೆ ಏನು ಅಂದರೆ, ಸಿನಿಮಾ ನೋಡಿ ಆದಮೇಲೆ ಒಂದು ಸರ್ಟಿಫೈಡ್ ಏನು, ನಿಮ್ಮ ಸಿನಿಮಾವನ್ನು ನಾವು ವೀಕ್ಷಿಸಿದ್ದೀವಿ, ಈ ಸಿನಿಮಾದಲ್ಲಿ ಇಂಥ ಒಂದು ಸಮಸ್ಯೆ ಇದೆ, ಈ ಕಾರಣದಿಂದ ಈ ನಿಮ್ಮ ಸಿನಿಮಾವನ್ನು ಆಯ್ಕೆ ಮಾಡೋಕ್ಕೆ ಆಗಲಿಲ್ಲ ಅನ್ನುವ ಕಾರಣವನ್ನಾದರೂ ಕೊಟ್ಟರೆ ನಿರ್ಮಾಪಕರಿಗೆ ಅವಾಗ ಗಟ್ಟಿ ನಿಲುವು ಬರುತ್ತೆ, ನನ್ನ ಸಿನಿಮಾವನ್ನು ನೋಡಿದ್ದಾರೆ ಅಂತ ಬರುತ್ತೆ. ಸಿನಿಮಾವನ್ನೇ ನೋಡದೆ ನಿಮಗೆ ಬೇಕಾದ ಸಿನಿಮಾವನ್ನು ನೀವು ಆಯ್ಕೆ ಮಾಡಿಕೊಂಡಾಗ ಯಾರು ಕೂಡ ಸುಮ್ಮನಿರೋಕ್ಕೆ ಸಾಧ್ಯನೇ ಇಲ್ಲ.
Thank you sir. ಕೊನೆಯದಾಗಿ ಏನು ನಿಮ್ಮ ನಿಲುವು? ಈಗ ನೆಕ್ಸ್ಟ್ ಇನ್ನೇನು ಅದು ಮುಂದೂಡಿಕೆ ಆಗಲಿಲ್ಲ, ಅದೇ ಡೇಟಿಗೆ ಫಿಕ್ಸ್ ಆಯಿತು ಫಿಲ್ಮ್ ಫೆಸ್ಟ್ ಬರೋ ಅಂಥದ್ದಾದರೆ ನಿಮ್ಮ ನಿಲುವೇನು?
ಒಂದು ವೇಳೆ ಚಿತ್ರೋತ್ಸವ ಆಗಲಿ, ಯಾಕಂದರೆ ಎಲ್ರಿಗೆ ಎಷ್ಟೆಷ್ಟೋ ಜನ ಸೆಲೆಕ್ಟ್ ಆದವರಿದ್ದಾರೆ, ಅವರಿಗೆಲ್ಲ ತೊಂದರೆ ಎಲ್ಲ ಆಗಬಾರ್ದು, ಅವಮಾನ ಆಗಬಾರ್ದು. ಸೆಲೆಕ್ಟ್ ಆದವ್ರದ್ದು ತಪ್ಪು ಅಂತ ನಾನು ಹೇಳಲ್ಲ, ಅವ್ರಿಗೊಂದು ಅವ್ರದ್ದು ಅವರ ಇದಕ್ಕೆ ಪ್ರಯತ್ನಕ್ಕೆ ಅವರಿಗೆ ಪ್ರತಿಫಲ ಸಿಕ್ಕಿದೆ ಅಂತ ಅಂದ್ಕೊಳ್ಳೋಣ. ಬಟ್ ಏನೇ ಆದರೂ ಕೂಡ ತಪ್ಪು ಆಗಿದೆ ಅಂತದ್ದು 200% ಅಲ್ಲ, 200% ಸತ್ಯ. ನಿರ್ಮಾಪಕರಿಗೆ ಎಲ್ಲ ನಿರ್ಮಾಪಕರ ಸಿನಿಮಾಗಳನ್ನು ನೋಡಿಲ್ಲ ಸರಿಯಾದ ರೀತಿಯಲ್ಲಿ. ಅಲ್ಲಿ ಚಲನಚಿತ್ರೋತ್ಸವ ಮಾಡೋ ಮುಂಚೆ ಒಂದು ಜ್ಯೂರಿಗಳ ಆಯ್ಕೆ ಅಥವಾ ನೆಕ್ಸ್ಟ್ ಇವಾಗ ಒಂದು ಕಮಿಟಿ ಆಗ್ತಾಯಿದೆ, ಯಾವುದೂ ಕೂಡ ಸರಿಯಾದ ರೀತಿಯಲ್ಲಿ ಆಗಲಿಲ್ಲ. ಎಲ್ಲವನ್ನ ಸರಿ ಮಾಡಿಕೊಂಡು ಚಲನಚಿತ್ರೋತ್ಸವ ಮಾಡೋದು ಒಳಿತು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅಕಾಡೆಮಿಯು ಸಂಕಷ್ಟವನ್ನು ಎದುರಿಸೋಕ್ಕೆ ರೆಡಿಯಾಗಿರ್ತಾರೆ, ರೆಡಿಯಾಗಿರಬೇಕು ಅವರು.
Thank you, thank you sir. ಇದಿಷ್ಟು ನಿರ್ದೇಶಕ ವಿಶ್ವನಾಥ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.